ಹಾಯ್ ಎಲ್ಲರಿಗೂ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಲಕ್ಷ್ಮಿ ಫ್ಯಾಷನ್ ಟೆಕ್ ಇನ್ನು ಇವತ್ತಿನ ವೀಡಿಯೋದಲ್ಲಿ ಸುಮಾರು ಜನ ನನಗೆ ಉಷಾ ಫೈವ್ ಫಿಫ್ಟಿ ಮಿಷಿನ್ ಬಗ್ಗೆ ಸುಮಾರು ಜನ ಕ್ವಶನ ಮಾಡಿದರೆ ಅಂದರೆ ಸುಮಾರು ಜನ ದೊಡ್ಡ ಮಿಷಿನ್ನು ಕೂಡ ಇದ್ರಿ ಸಿಂಗಲ್ ಲೆಡ್ಡು ಡಬಲ್ ಎಡ್ಡು ಮತ್ತು ಸುಮಾರು ಜನ ನನಗೆ ಜಾಸ್ತಿ ರಿಕ್ವೆಸ್ಟ್ ಬಂದಿದ್ದು ಬಂದ್ಬಿಟ್ಟು ಉಷಾ ಫೈವ್ ಫಿಫ್ಟಿ ಮಿಷಿನ್ ಬಗ್ಗೆ ಸುಮಾರು ಜನ ನನಗೆ ಸುಮಾರು ಕಮೆಂಟ್ ಬಂದಿತ್ತು ಸೊ ಅದ್ರ ಬಗ್ಗೆ ಫೀಚರ್ಸ್ ಬಗ್ಗೆ ಹೇಳಿ ಏನು ಆಯಿತಾ ಆಮೇಲೆ ಪ್ರೈಸ್ ಏನಾಗುತ್ತೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತ ಸುಮಾರು ಜನ ಕೇಳಿದ್ರಿ ಸೊ ಹಾಗಾಗಿ ಇವತ್ತು ಉಷಾ ಫೈವ್ ಫಿಫ್ಟಿ ಬಗ್ಗೆ ಒಂದಿಷ್ಟು ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ ಸೊ ಸುಮಾರು ಜನ ಸೆಕೆಂಡ್ ಮಿಷಿನ ತಗೋಬಹುದು ಅಂತ ಕೂಡ ಕೇಳಿದ್ರಿ ಸೊ ಅದು ನಿಮ್ಮ ಇಷ್ಟ ಸೊ ನಾನು ಉಷಾ ಫೈವ್ ಫಿಫ್ಟಿ ಸೆಕೆಂಡ್ಸ್ ಬೇಡ ಅಂತಲೇ ಹೇಳ್ತೀನಿ ಬಿಕಾಸ್ ಒಂದು ವರ್ಷ ಒಂದೂವರೆ ಲಕ್ಷಕ್ಕೆ ತೊಗೊಂಡಿರ್ತೀರಿ ಇವಾಗ ನಿಮಗೆ ಒಂದು ಒಂದೂವರೆ ಲಕ್ಷಕ್ಕೆಲ್ಲ ಸಿಗ್ತಾ ಇದೆ ಸೊ ಫೈವ್ ಫಿಫ್ಟಿ ಸೊ ಸೊ ಅದು ನಿಮಗೆ ಒಂದು ಆಫ್ ರೈಟ್ ಅಂದ್ರೂ ಒಂದು ಸೆವೆಂಟಿ ಎಪ್ಪತ್ತು ಸಾವಿರಕ್ಕೆ ಸಿಗುತ್ತೆ ಸೊ ಅದು ಸ್ವಲ್ಪ ದಿನ ಯೂಸ್ ಆಗಿರುತ್ತೆ ಸೊ ಅದು ನಿಮಗೆ ದಾರ ಕಟ್ ಆಗೋದಾಗಿರ್ಬೋದು ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ ಮತ್ತು ಎಲ್ಲ ಮಿಷಿನ್ಸ್ ಬಂದುಬಿಟ್ಟು ಆಲ್ಮೋಸ್ಟ್ ತುಂಬ ಸಾಫ್ಟ್ವೇರ್ ಇರೋದರಿಂದ ಸೊ ಸ್ವಲ್ಪ ಖರ್ಚು ಬರುತ್ತೆ ಸೊ ನೀವು ಹತ್ತು ಖರ್ಚು ಮಾಡಿ ತೊಗೊಂಡು ಮತ್ತು ಐಟಮ್ಗೂ ಖರ್ಚು ಮಾಡಬೇಕಾಗುತ್ತೆ ಸೊ ಮಿನಿಮಮ್ ಒಂದೆರಡು ವರ್ಷ ಯೂಸ್ ಮಾಡೇ ಮಾಡಿರ್ತಾರೆ ಎಲ್ಲರೂ ಕೂಡ ಒಂದು ವರ್ಷ ಎರಡು ವರ್ಷ ಆದರೂ ಯೂಸ್ ಮಾಡಿರ್ತಾರೆ ಸೊ ಸೆಕೆಂಡ್ಸ್ ತೊಗೊಳ್ಬೋದು ಅಂತ ಸುಮಾರು ಜನ ಕೇಳಿದ್ರಿ ಸೊ ಬೇಡ ಅಂತಲೇ ನಾನು ಹೇಳ್ತೀನಿ ತೊಗೊಳಂಗಿದ್ರೆ ಹೊಸಾದ ಮಿಷಿನ್ ತೊಗೊಳ್ಳಿ ಸೊ ನಿಮಗೆ ಒಂದು ವರ್ಷ ವ್ಯಾರಂಟಿ ಕೂಡ ಕೊಡ್ತಾರೆ ಮತ್ತು ನಿಮಗೆ ಮನೆಗೆ ಬಂದು ಸರ್ವಿಸ್ ಮಾಡಿಕೊಡ್ತಾರೆ ಎಲ್ಲ ಪ್ರತಿಯೊಂದು ಕೂಡ ನಿಮಗೆ ಹೇಳ್ಕೊಡ್ತಾರೆ ಸೊ ಹೊಸ ಮಿಷಿನ್ ತೊಗೊಳೋದ್ರಿಂದ ಸೆಕೆಂಡ್ ಮಿಷಿನಲ್ಲಿ ನಿಮಗೆ ಯಾವ ಥರ ವ್ಯಾರಂಟಿ ಕೂಡ ಸಿಗೋದಿಲ್ಲ ನಿಮಗೆ ಹೇಳ್ಕೊಡೋಕ್ಕಿಲ್ಲ ನೀವು ಅಲ್ಲೇ ಹೋಗ್ ಕಲಿಬೇಕತ್ತೆ ಮತ್ತು ಯಾವುದೇ ಕಡೆ ಯಾವುದೇ ಥರ ಡೆಮೋದವರಾಗಲಿ ಯಾರೇ ಕಂಪ್ನಿ ಕಡೆಯವರು ಕೂಡ ಬಂದು ನಿಮಗೆ ರೆಡಿ ಮಾಡ್ಕೊಂಡು ಕೊಡೋದು ಇಲ್ಲ ಮತ್ತೆ ಹೇಳ್ಕೊಂಡು ಕೊಡಲ್ಲ ಮತ್ತು ಏನಾರ ಪ್ರಾಬ್ಲಮ್ ಆಯಿತು ಅಂದರೆ ನಿಮಗೆ ಸಪ್ರೇಟ್ ಚಾರ್ಜ್ ಮಾಡ್ತಾರೆ ನಿಮಗೆ ಅದಕ್ಕೂ ಕೂಡ ಅಮೌಂಟ್ ಕಟ್ಟಬೇಕಾಗುತ್ತೆ ಸೊ ಹಾಗಾಗಿ ಹೊಸ ಮಿಷಿನ್ಗಳಲ್ಲಿ ನಿಮಗೆ ಒಂದು ವರ್ಷ ವ್ಯಾರಂಟಿ ಸಿಗುತ್ತೆ ಸೊ ನಿಮಗೆ ಮನೆಗೆ ಬಂದು ಹೇಳ್ಕೊಂಡು ಕೊಡ್ತಾರೆ ಡೆಮೋ ಹೇಳ್ಕೊಂಡು ಕೊಡ್ತಾರೆ ಮಷೀನ ತೊಗೊಂಡ್ರೆ ನಿಮಗೆ ಹೇಳ್ಕೊಡ್ತಾರೆ ಕ್ಲಿಯರ್ ಆಗಿ ನಿಮಗೆ ಫೋನ್ ಮಾಡಿದ್ರೆ ಪಿಕ್ ಮಾಡ್ತಾರೆ ಸೊ ಪ್ರತಿಯೊಂದು ನಿಮಗೆ ಫೆಸಿಲಿಟೀಸು ತುಂಬ ಚೆನ್ನಾಗಿರುತ್ತೆ ಹೊಸ ಮಿಷಿನ್ ತೊಗೊಳ್ಳೋದ್ರಿಂದ ಓಕೆ ನಾ ಹಾಗಾಗಿ ಸೊ ಸೆಕೆಂಡ್ ಮಿಷಿನ್ ಸುಮಾರು ಜನಕ್ಕೆ ಹೇಳ್ತಾ ಇದ್ರಿ ಸೊ ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ ಸೊ ತೊಗೊಳಂಗಿದ್ರೆ ಹೊಸ ತೊಗೊಳ್ಳಿ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕಿ ಒಂದೂವರೆ ಲಕ್ಷಕ್ಕೆಲ್ಲ ನಿಮಗೆ ಒಂದು ಒಳ್ಳೆ ಉಷಾ ಫೈವ್ ಫಿಫ್ಟಿ ಜಾನುಮಿ ಮಿಷಿನ್ ಸಿಗ್ತದೆ ಎಂಬ್ರಾಯ್ಡಿಂಗ್ ಮಿಷಿನ್ ಸಿಂಗಲ್ ನೀಡಲ್ ಮಿಷಿನು ತುಂಬ ಚೆನ್ನಾಗಿದೆ ಮಿಷಿನ್ ಮಾತ್ರ ಆರಾಮಾಗಿ ಮನೇಲೆ ಕುತ್ಕೊಂಡು ಹೆಣ್ಮಕ್ಳು ವರ್ಕ್ನ ಮಾಡ್ಕೊಳ್ಬೋದು ಕಮ್ಮಿ ಬೆಲೆ ಸಿಗ್ತಾ ಇದೆ ಆರಾಮಾಗಿ ಪರ್ಚೇಸ್ ಮಾಡ್ಬೋದು ಮತ್ತು ನಮ್ಮ ಮನೇಲೆ ಕುತ್ಕೊಂಡು ಆರಾಮಾಗಿ ನಾವು ವರ್ಕ್ ಮಾಡಿಕೊಂಡು ಮನೆ ಕೆಲಸನೂ ಮಾಡ್ಕೊಂಡು ಮಾಡ್ತೀವಿ ಅಂದೋರಿಗೆ ತುಂಬಾ ಬೆಸ್ಟ್ ಇದೆ ಅದರಲ್ಲೂ ಟೈಲರಿಂಗ್ ಕಲ್ತಿರೋರ್ಗಂತೂ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು ಸೊ ನಾವು ಸುಮಾರು ಜನ ಇಲ್ಲಿ ಹಳ್ಳಿಗಳ ಕಡೆ ಸುಮಾರು ಜನಕ್ಕೆ ನಾವು ಕೊಡಿಸಿದ್ದೀವಿ ಸೊ ಸುಮಾರು ಜನ ನಮ್ಗೆ ಹೇಳೋದು ಅಷ್ಟೇ ಬೆಳಿಗ್ಗೆ ಮಧ್ಯಾಹ್ನದವರೆಗೂ ಎಲ್ಲ ಮನೆ ಕೆಲಸ ಮುಗಿಸ್ಕೊಂಡ್ಬಿಟ್ಟು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ರು ರಾತ್ರಿ ಒಳಗಡೆ ಎರಡು ಬ್ಲೌಸ್ ಹಾಕ್ತಾರಂತೆ ಸೊ ನಾನು ಕೇಳಿದ್ದೀನಿ ನನಗೆ ಹೇಳಿದ್ದಾರೆ ಸುಮಾರು ಜನ ಎರಡು ಬ್ಲೌಸ್ ಹಾಕ್ತೀನಿ ನಾನು ಅಂತಾರೆ ಒಂದು ಐನೂರು ಐನೂರು ಎರಡು ಬ್ಲೌಸ್ ಹಾಕಿದ್ರು ಅವರಿಗೆ ಸಾವಿರ ರೂಪಾಯಿ ದುಡ್ಡು ಆಯಿತು ತಿಂಗಳಿಗೆ ಮೂವತ್ತು ಸಾವಿರ ಆರಾಮಾಗಿ ಮುಚ್ಕೊಂಡು ಮನೇಲಿ ಕೆಲಸ ಮಾಡಿಕೊಂಡು ನೀವು ವರ್ಕ್ನ ಮಾಡ್ಕೊಳ್ಬೋದು ಸೊ ತುಂಬ ಬೆಸ್ಟ್ ಆಮೇಲೆ ಇನ್ನೊಂದು ರಿಸ್ಕ್ ತೊಗೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ ಸಿಂಪಲ್ ಆಗಿ ನೀವು ಓಡಾಡಿಕೊಂಡು ಮಾಡುವಂತಹ ಕೆಲಸ ಬೆಳಿಗ್ಗೆ ನೀವು ಎದ್ದಿದ ತಕ್ಷಣ ನೀವು ಕೆಲಸ ಇಲ್ಲ ಮಿಷಿನ್ ಹಾನ್ ಮಾಡಿಬಿಟ್ಟು ಕೆಲಸ ಮಾಡ್ತಾ ಮಾಡ್ತಾ ಕೂಡ ನೀವು ಆರಾಮಾಗಿ ಕೆಲಸ ಮಾಡಿಕೊಂಡು ಮಿಷಿನ್ ಕೂಡ ಕೆಲಸ ಕೂಡ ಮಾಡ್ಕೊಳ್ಬೋದು ಕೆಲವರು ಎರಡು ಕಡೆನೂ ಮ್ಯಾಂಡಲ್ ಮಾಡ್ತಾ ಇರ್ತಾರಲ್ಲ ಅವರು ಒಂದು ಮೂರು ಬ್ಲೌಸ್ ಬೇಕಾದರೂ ಹಾಕ್ಬೋದು ನೀವೆಲ್ಲ ಕೆಲಸ ಮುಗಿಸ್ಕೊಂಡು ನೆಮ್ಮದಿಯಾಗಿ ಹುಷಾ ಮಿಷಿನ್ ಕೆಲಸ ಮಾಡ್ತೀನಿ ಅಂದರೆ ಆರಾಮಾಗಿ ಎರಡು ಬ್ಲೌಸ್ನ ನೀವು ಹಾಕೊಳ್ಬೋದು ನನಗೆ ಸುಮಾರು ಜನ ಹೇಳಿದ್ದಾರೆ ಕೂಡ ಸೊ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು ಸೊ ನಮ್ಮದೆಲ್ಲ ತುಂಬ ದೊಡ್ಡ ದೊಡ್ಡ ಮಿಷಿನ್ಸು ಡಬಲ್ ಎಡ್ಡು ಸಿಂಗಲ್ ಎಡ್ ಇರೋದನ್ನ ನಾವು ತುಂಬಾ ವರ್ಕ್ ಮಾಡ್ತೀವಿ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ ನಮಗೆ ನಾನು ಬೆಳಿಗ್ಗೆ ಎಲ್ಲ ಕೆಲಸ ಮುಗಿಸಿ ಒಂಬತ್ತುವರೆ ಹತ್ತು ಗಂಟೆ ಒಳಗಡೆ ನನ್ನ ಅಂಗಡಿಗೆ ಬರಬೇಕು ಸೊ ನೈಟ್ವರೆಗೂ ಆಗುತ್ತೆ ನನ್ನ ಕೆಲಸ ಸೊ ನಮ್ದು ಆ ಥರ ಸೊ ಸುಮಾರು ಜನ ಎಲ್ಲರೂ ಅದೇ ಥರ ಮಾಡೋದಕ್ಕಾಗಲ್ಲ ಶಾ ಶಾಪಿಗೆ ಬಂದು ವರ್ಕ್ ಮಾಡ್ತೀನಿ ಅಂತ ಎಷ್ಟೋ ಜನ ಇರೋದಿಲ್ಲ ಸ್ವಲ್ಪ ಜನ ಬಂದು ಮಾಡ್ತಾರೆ ಸ್ವಲ್ಪ ಜನ ಮನೆಯಲ್ಲೇ ಮಾಡೋಕ್ಕೆ ಇಷ್ಟಪಡ್ತಾರೆ ಸೊ ಅಂಥವ್ರಿಗೆಲ್ಲ ಮನೆಯಲ್ಲೇ ಯಾರೆಲ್ಲ ಮನೇಲಿ ಕುತ್ಕೊಂಡು ಕೆಲಸ ಮಾಡಬೇಕು ಅಂತ ಇದ್ರಲ್ಲ ಅವರಿಗೆಲ್ಲ ಇದು ತುಂಬಾ ಇಂಪಾರ್ಟೆಂಟು ತುಂಬಾ ಯೂಸ್ಫುಲ್ ಕೂಡ ಸೊ ಉಷಾ ಫೈವ್ ಫಿಫ್ಟಿ ಆರಾಮಾಗಿ ನೀವು ಮನೇಲಿ ಕೆಲಸ ಮಾಡಿಕೊಂಡು ಮನೇಲೇ ಮಾಡ್ಕೊಳ್ಬೋದು ಸೊ ಬನ್ನಿ ನೀವಾಗ ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ ಒಂದು ವೀಡಿಯೋ ಮಾಡಿಬಿಟ್ಟು ನಿಮಗೆ ಯಾವ ರೀತಿಲಿ ದಾರ ಸೆಟ್ ಮಾಡ್ಕೊಳ್ಬೇಕು ಹಾಗೆ ಯಾವ ರೀತಿಲಿ ವರ್ಕ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ನಿಮಗೆ ಉಷಾ ಮಿಷಿನ್ ಬಗ್ಗೆ ಒಂದು ಒಂದು ನಿಮಿಷ ವೀಡಿಯೋ ಮಾಡಿದ್ದೀನಿ ಸೊ ಯಾವುದೋ ಕಸ್ಟಮರ್ದು ನಿಮಗೆ ತೋರಿಸ್ಬೇಕು ಅಂತಾನೆ ಈ ವಿಡಿಯೋನ ಮಾಡಿದ್ದೀನಿ ಸೊ ಮಿಸ್ ಮಾಡಿದೆ ವಿಡಿಯೋನ ನೋಡಿ ಸೊ ಅದಕ್ಕೂ ಮುಂಚೆ ಯಾರಲ್ಲ ನಾನು ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ ಸೊ ಬನ್ನಿ ವಿಡಿಯೋನ ನೋಡ್ಕೊಂಡು ಬರೋಣ ಇನ್ನು ನಾನು ನಿಮಗೆ ತೋರಿಸ್ತಾ ಇರೋದು ಬಂದ್ಬಿಟ್ಟು ಉಷಾ ಫೈವ್ ಫಿಫ್ಟಿ ಮಿಷಿನ್ ಇದು ಆಲ್ರೆಡಿ ಒಂದು ಬ್ಯಾಕ್ ಅರ್ಧ ಬ್ಯಾಕ್ ಬ್ಯಾಕನ್ನು ಆಲ್ರೆಡಿ ಹಾಕಿದ್ದಾರೆ ಇನ್ನು ಅರ್ಧ ಬ್ಯಾಕ್ ಬ್ಯಾಕ್ನ ಸೆಟ್ ಮಾಡ್ಕೊಂಡು ಹಾಕೊಳ್ತಾ ಇದ್ದಾರೆ ಇನ್ನು ಇದರಲ್ಲಿ ನಿಮಗೆ ಸಿಂಗಲ್ ನೀಡಲ್ ಆಗಿರೋದ್ರಿಂದ ನೀವು ದಾರನ ಪ್ರತಿ ಸಲನು ದಾರ ಚೇಂಜ್ ಮಾಡಬೇಕಾದ್ರೆ ದಾರಾನ ಸೆಟ್ ಚೇಂಜ್ ಮಾಡಿ ಚೇಂಜ್ ಮಾಡಿನೇ ಹಾಕೊಳ್ಬೇಕು ನಮ್ಮ ದೊಡ್ಡ ಮಿಷಿನ್ಗಳಲ್ಲಿ ಒಂದೇ ಸಲ ಹಾಕೊಂಡು ಹಾಕೊಳ್ಬೋದು ಬಟ್ ಇದರಲ್ಲಿ ಥರ ಬರೋಲ್ಲ ನೀವು ಸಿಂಗಲ್ ಸಿಂಗಲ್ದು ಒಂದು ದಾರ ಕಂಪ್ಲೀಟ್ ಆದಮೇಲೆ ಇನ್ನೊಂದು ದಾರಾನ ತೆಗೆದು ಹಾಕೊಳ್ಬೇಕು ಅದನ್ನು ಕೂಡ ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ಯಾವ ರೀತಿಲಿ ಹಾಕೊಳ್ತಾರೆ ಅಂತ ಹೇಳಿಬಿಟ್ಟು ಇನ್ನು ನಿಮಗೆ ಸೌಂಡ್ ಅದು ತುಂಬಾ ಕಮ್ಮಿ ಸೌಂಡ್ ಅಷ್ಟು ಸೌಂಡ್ ಅಂತೂ ಬರೋದೇ ಇಲ್ಲ ಮೇಯ್ನಾಗಿ ನಾನು ನಿಮಗೆ ಸೌಂಡ್ ತೋರಿಸ್ತೀನಿ ಎಷ್ಟು ಕಮ್ಮಿ ಇದೆ ಸೌಂಡ್ ಅಂತ ಆರಾಮಾಗಿ ನೀವು ಮನೇಲಿ ಕೂತ್ಕೊಂಡು ಕೆಲಸ ಮಾಡ್ಬೋದು ಮತ್ತು ಫೈವ್ ಫಿಫ್ಟಿಲಿ ನಿಮಗೆ ಸ್ವಲ್ಪ ಸ್ಪೇಸ್ ಜಾಸ್ತಿ ಇರೋದ್ರಿಂದ ಹಾಫ್ ಬ್ಯಾಗ್ ಫುಲ್ಲು ಹಾಕೊಳ್ಬೋದು ತುಂಬಾ ಚೆನ್ನಾಗಿರುತ್ತೆ ಮಿಷಿನು ಸೌಂಡ್ಲೆಸ್ ಕೂಡ ಇರುತ್ತೆ ಹಾಗೆ ನಿಮಗೆ ನಿಧಾನ ಸ್ವಲ್ಪ ನಿಧಾನಕ್ಕೆ ವರ್ಕ್ ಆಗುತ್ತೆ ತುಂಬಾ ಫಾಸ್ಟ್ ಆಗೇನಾಕಲ್ಲ ಮತ್ತೆ ನಿಮಗೆ ದಾರಾನೂ ಕೂಡ ಏನು ಟ್ರಿಮಿಂಗ್ ಬರಲ್ಲ ಇದರಲ್ಲಿ ದಾರ ಸು ಕೂಡ ಬಿಟ್ಕೊಳ್ಳುತ್ತೆ ನೀವು ದಾರಾನ ಎಲ್ಲ ವರ್ಕ್ ಆದ್ಮೇಲೆ ನೀಟಾಗಿ ಕಟ್ ಮಾಡ್ಕೊಳ್ಬೇಕು ಇಲ್ಲ ಮಾಡ್ತಾ ಮಾಡ್ತಾ ಕಟ್ ಮಾಡ್ಕೊಳ್ತೀವಿ ಅಂತಂದ್ರೆ ಅದು ಕೂಡ ಕರೆಕ್ಟ್ ಆಗಿರುತ್ತೆ ಸೊ ಈ ತರ ಇದು ಅವ್ರ ಮುಂದ್ಗಡೆ ಬಾಕ್ಸ್ನ ಬಿಚ್ಚಿದ್ದಾರೆ ನಿಮ್ಗೆ ಬಾಕ್ಸು ಆರಾಮಾಗಿ ಕ್ಲೋಸ್ ಮಾಡ್ಕೊಂಡೆ ನೀವು ವರ್ಕ್ನ ಮಾಡ್ಕೊಳ್ಬೋದು ಅವರು ಸುಮ್ಮನೆ ಆ ಥರ ಬಿಚ್ಕೊಂಡಿದ್ದಾರೆ ಅಷ್ಟೇ ಸೊ ಮಿಷಿನ್ ತುಂಬಾ ಚೆನ್ನಾಗಿದೆ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಕೊಳ್ಬೋದು ನಿಮಗೆ ತುಂಬ ನಿಧಾನ ಸೌಂಡ್ ಕೇಳಿಸುತ್ತೆ ಏನು ಅಷ್ಟೊಂದು ಜೋರಾಗಿ ಸೌಂಡ್ ಬರುತ್ತೆ ಅನ್ನೋ ಥರ ಏನಿರೋದಿಲ್ಲ ನೋಡಿ ಇಲ್ಲಿ ನೀವು ದಾರನ ಹಾಕ್ಕೊಳ್ಬೇಕು ಆ್ಯಕ್ಚುಲಿ ದಾರನ ಬಂದ್ಬಿಟ್ಟು ಅವರು ನಾವು ದೊಡ್ಡ ಕೋನ್ ಉಪಯೋಗಿಸ್ತೀವಲ್ವ ಸೊ ಆ ಥರ ಕೋನ್ನ ಉಪಯೋಗಿಸಿದರೆ ನೋಡಿ ಇಲ್ಲಿಂದ ಇಟ್ಟಿದ್ದಾರೆ ಸ್ವಲ್ಪ ಟೈಟ್ ಮಾಡಿದ್ದಾರೆ ಕೆಲವೊಂದು ದಾರಗಳು ನಿಮ್ಗೆ ವರ್ಕ್ ಮಾಡ್ಕೊಳ್ಬೋದು ಮತ್ತೆ ಇದರಲ್ಲಿ ಜರಿ ಥ್ರೆಡ್ ಬರಲ್ಲ ಮೇಯ್ನಾಗಿ ಸೊ ನೋಡಿ ಇವಾಗ ಸೌಂಡ್ ಕೇಳಿಸ್ತೀನಿ ಯಾವ ರೀತಿಲಿ ಬರುತ್ತೆ ಸೌಂಡ್ ಅಂತ ಎಲ್ಲ ಐತೆ ಕೆಳಗಡೆ ಇಟ್ಟಿದ್ದ ಇನ್ನು ಇವಾಗ ಮುಗೀತು ಇವಾಗ ನೆಕ್ಸ್ಟ್ ದಾರನ ಹಾಕೊಳ್ತಾ ಇದ್ದಾರೆ ನೋಡಿ ನೆಕ್ಸ್ಟ್ ದಾರನ ಗೋಲ್ಡಲ್ಲಿ ಹಾಕ್ತಾ ಇದ್ದಾನೆ ಸೊ ಈ ತರ ಹಾಕೊಳ್ಳೋದು ಮತ್ತೆ ನೀವು ದಾರನ ಪ್ರತಿ ಸಲೂ ಚೇಂಜ್ ಮಾಡಬೇಕು ಅಂದ್ರೆ ನೋಡಿ ಈ ತರನೇ ಹಾಕೊಳ್ಬೇಕಾಗತ್ತೆ ಅಷ್ಟೇ ಇನ್ನೇನಿಲ್ಲ ಆರಾಮಾಗಿ ಹಾಕ್ಕೊಳ್ಬೋದು ಯಾವ ಥರ ದರ ಈ ಥರ ದರದಲ್ಲಿ ಯಾವ ದರ ಬೇಕಾದರೂ ನೀವು ಹಾಕ್ಕೊಳ್ಬೋದು ಕೋನ್ ಕೂಡ ಹಾಕ್ಕೊಂಡು ಮಾಡ್ಬೋದು ಬಟ್ ಜೆರಿ ಥ್ರೆಡ್ ಮಾತ್ರ ಯೂಸ್ ಮಾಡೋವಾಗಿಲ್ಲ ಇದೊಂದು ತುಂಬ ಮೈಂಡಲ್ಲಿರಲಿ ಜೆರಿ ಥ್ರೆಡ್ ಮಾತ್ರ ಯೂಸ್ ಮಾಡೋ ಆಗಿಲ್ಲ ಸೊ ಈ ಥರ ದರ ಚೇಂಜ್ ಮಾಡ್ಕೊಂಡ್ರೆ ಆಯಿತು ಸೊ ಸಿಂಪಲ್ಲಾಗಿ ನೀವು ಹಾಕ್ಕೊಳ್ಬೋದು ಸೊ ಸ್ಟಾರ್ಟಿಂಗ್ ಕಲಿಬೇಕಾದ್ರೆ ಕಷ್ಟ ಆಗುತ್ತೆ ಸೊ ನೀವು ಮಾಡ್ತಾ ಮಾಡ್ತಾ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ಸೊ ತುಂಬ ಬೆಸ್ಟ್ ಇದೆ ನೀವು ಮನೇಲೆ ಕುತ್ಕೊಂಡು ಆರಾಮಾಗಿ ಮಾಡೋರಿಗೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು ಆರಾಮಾಗಿ ನೀವು ಪರ್ಚೇಸ್ನ ಮಾಡ್ಕೊಳ್ಳಿ ಚಿನ್ನ ನೋಡಿದರೆ ಅಲ್ವಾ ನಿಮಗೆ ಮಿಷಿನ್ ಬಂದುಬಿಟ್ಟು ಒಂದು ವರ್ಷ ವ್ಯಾರಂಟಿನಾಗ ಕೊಡ್ತಾರೆ ಮತ್ತು ನಿಮಗೆ ಒಂದೂವರೆ ಲಕ್ಷಕ್ಕೆ ಇವಾಗ ಜಿ ಎಸ್ ಟಿ ಆಗಿರೋದ್ರಿಂದ ಒಂದೂವರೆ ಲಕ್ಷಕ್ಕೆ ನಿಮಗೆ ಮಿಷಿನ್ ಬಂದ್ಬಿಟ್ಟು ಉಷಾ ಮಿಷಿನು ಫೈವ್ ಫಿಫ್ಟಿ ಸಿಗ್ತಾ ಇದೆ ಸೊ ಇದರಲ್ಲಿ ನೀವು ಆರಾಮಾಗಿ ಒಂದು ಬ್ಯಾಕು ಒಂದು ಬ್ಯಾಗ್ನ ಸೆಟ್ ಮಾಡ್ಕೊಳ್ಬೋದು ಸೊ ನಮ್ಮ ಮಿಷಿನ್ಗಳಲ್ಲಿ ಒಂದೇ ಸಲ ಫುಲ್ ಸೆಟ್ ಬ್ಯಾಕ್ನ ಸೆಟ್ ಮಾಡ್ಬೋದು ನಿಮಗೆ ಉಷಾ ಫೈವ್ ಫಿಫ್ಟೀಲಿ ಬಂದುಬಿಟ್ಟು ಹಾಫ್ ಬ್ಯಾಕ್ ಸೆಟ್ ಮಾಡಿ ಎಲ್ಲ ವರ್ಕ್ ಆದಮೇಲೆ ಮತ್ತು ಇನ್ನು ಹಾಫ್ ಬ್ಯಾಕ್ನ ಸೆಟ್ ಮಾಡ್ಕೊಳ್ಬೇಕು ಕೊಟ್ಟ್ಮೇಲೆ ಒಂದು ಸಲ ಆರಾಮಾಗಿ ಸೆಟ್ ಮಾಡ್ಕೊಳ್ಬೋದು ಕ್ಲೀನಾಗಿ ಬಂದುಬಿಡುತ್ತೆ ನಿಮಗೆ ಡೆಮೋದವರೆ ಬಂದರೆ ಉಷಾ ಡೆಮೋ ಬಂದು ನಿಮಗೆ ಉಷಾ ಕಂಪ್ನಿಯವ್ರು ಬಂದು ಹೇಳ್ಕೊಂಡು ಕೊಡ್ತಾರೆ ಪ್ರತಿಯೊಂದು ಡೆಮೋನ ನಿಮಗೆ ಕ್ಲಿಯರ್ ಆಗಿ ಒಂದ್ಸಲ ನೋಡಿಕೊಂಡು ವಿಡಿಯೋಗಳು ಮಾಡಿಕೊಂಡು ನೀವು ಕಲಿತ್ಕೊಂಡು ಆ ಕೆಲಸನ ಮಾಡ್ಕೊಳ್ಬೋದು ಮತ್ತೆ ದಾರ ಚೇಂಜ್ ಮಾಡ್ಕೊಡ್ಬೋದು ಅಷ್ಟೇ ಇದಕ್ಕೆ ನಿಮಗೆ ಶೈನಿಂಗ್ ದಾರ ಕುಚ್ಚು ಕಟ್ಟೋ ಕೂಡ ನೀವು ಅಲ್ಲಿ ಆರಾಮಾಗಿ ಹಾಕೊಳ್ಬಹುದು ಆಮೇಲೆ ಮೇನ್ ಇಂಪಾರ್ಟೆಂಟ್ ಬಂದ್ಬಿಟ್ಟು ಜರಿ ಥ್ರೆಡ್ನ ಯೂಸ್ ಮಾಡೋ ಹಾಗಿಲ್ಲ ಸೊ ಜೆರಿ ಥ್ರೆಡ್ ಇವಾಗೆಲ್ಲ ಸುಮಾರು ಜನ ಯೂಸ್ ಮಾಡ್ತಿದ್ದಾರೆ ತುಂಬಾ ಶೈನಿಂಗ್ ಅಂತ ಹೇಳಿ ಸೊ ಉಷಾ ಮಿಷಿನ್ಗೆ ನಿಮಗೆ ಜೆರಿ ಥ್ರೆಡ್ ಬರೋದಿಲ್ಲ ಸೊ ಅದಂತೂ ಗಮನವಾಗಿ ಇಟ್ಕೊಳ್ಳಿ ಯಾವುದೇ ಕಾರಣಕ್ಕೂ ಜೆರಿ ಥ್ರೆಡ್ನ ಹಾಕಕ್ಕೆ ಹೋಗಬೇಡಿ ಸೊ ಜೆರಿ ಥ್ರೆಡ್ ಹಾಕೋದನ್ನ ಒಳಗಡೆ ಅದು ಕಟ್ ಆಗಿಬಿಡುತ್ತಂತೆ ಸೊ ಹಂಗೆ ಾಗಿ ಸೊ ಅದು ಒಬ್ರದ್ದು ಹಂಗೆ ಕಟ್ ಆಗ್ಬಿಟ್ಟು ತುಂಬಾ ಕಚ್ ಮಾಡಿದ್ರು ಅವರು ಜರಿ ಥ್ರೆಡ್ ಯೂಸ್ ಮಾಡೋಲ್ಲ ಸೊ ಅದು ಜನ ಕಸ್ಟಮರ್ ಕೇಳ್ತಾರೆ ಅಂತ ಹೇಳ್ಬಿಟ್ಟು ಜರಿ ಥ್ರೆಡ್ ಯೂಸ್ ಮಾಡಿ ಸೊ ಒಂದು ಪಾರ್ಟ್ ಬಂದ್ಬಿಟ್ಟು ಕಟ್ ಆಗಿಬಿಟ್ಟಿತ್ತು ಸೊ ಅದು ಹಂಗಾಗಿ ಸೊ ಹಂಗಾಗಿ ಜರಿ ಥ್ರೆಡ್ ನ ಯೂಸ್ ಮಾಡೋದಿಲ್ಲ ನೀವು ಮಾಮೂಲಿ ದಾರಗಳನ್ನ ಯೂಸ್ ಮಾಡ್ಕೊಳ್ಬಹುದು ಸೊ ಇವಾಗ ಅಲ್ಲಿಂದ ನಾವೇನು ತರ ಯೂಸ್ ಮಾಡ್ತೀವಿ ಅದನ್ನು ಸ್ವಲ್ಪ ಟೈಟ್ ಮಾಡ್ಕೊಂಡು ಯೂಸ್ನ ಮಾಡಬಹುದು ಇಲ್ಲ ಅಂದ್ರೆ ನಿಮಗೆ ಕಟ್ಟೋ ದಾರ ಬರುತ್ತೆ ಸೊ ಅದನ್ನು ನಾನು ತೋರಿಸ್ತೀನಿ ನಿಮಗೆ ಅಲ್ಲಿ ತೋರಿಸ್ತೀನಿ ಇಲ್ಲಿ ನೋಡಿ ಈ ತರ ಕುಚ್ ಕಟ್ಟೋ ದಾರಗಳು ಬರುತ್ತೆ ಸೊ ಇದು ಶೈನಿಂಗ್ ಕಟ್ಟೋ ದಾರ ಸೊ ಇದು ಬಂದ್ಬಿಟ್ಟು ರಾಜಲ್ಲಿ ಸೊ ನಾನು ನಮ್ಮ ಮಿಷಿನ್ಗೂ ಕೂಡ ಯೂಸ್ ಮಾಡಿದೆ ದೊಡ್ಡ ಮಿಷಿನ್ಗೂ ಕೂಡ ಯೂಸ್ ಮಾಡ್ತೀನಿ ಈ ಒಂದು ದಾರಾನ ಕಟ್ ಆಗುತ್ತೆ ಸ್ವಲ್ಪ ನಮ್ಮ ಮಿಷಿನ್ಗೆ ಯಾಕಂದ್ರೆ ದೊಡ್ಡ ಮಿಷಿನ್ಗೆ ಇದು ಸ್ವಲ್ಪ ತುಂಬ ಸ್ಪೀಡಾಗಿ ಓಡುತ್ತಲ್ವಾ ಸ್ವಲ್ಪ ಕಟ್ಟಾಗುತ್ತೆ ಕೆಲವೊಂದು ದಾರಗಳು ಸಿಗೋಲ್ಲ ಸೊ ಇವಾಗಂತ ಹೊಸ ಹೊಸ ಕಲರ್ಸ್ ಬಂದ್ಬಿಟ್ಟಿದೆ ಹಾಗಾಗಿ ದಾರಗಳು ಸಿಗೋದು ತುಂಬ ಕಮ್ಮಿ ಇದು ನಿಮಗೆ ಉಷಾ ಮಿಷಿನ್ಗೆ ಈ ಥರ ಕಲರ್ಸ್ ದಾರನ ಹಾಕ್ಕೊಳ್ಬೋದು ಚೇಂಜ್ ಮಾಡಿಕೊಂಡು ದಾರನ ಹಾಕ್ಕೊಳ್ಬೋದು ತುಂಬಾ ಬೆಸ್ಟ್ ಸೊ ಒಂದು ಟ್ವೆಂಟಿ ರುಪೀಸ್ ಬೀಳುತ್ತೆ ನಿಮಗೆ ನಮ್ಮದು ಡಬಲ್ ನೆಟ್ ಇರೋದ್ರಿಂದ ಎರಡು ಮಿಷಿನ ನಾವು ಹಾಕ್ಕೊಳ್ಬೇಕಾಗುತ್ತೆ ಅಂದರೆ ಎರಡು ದಾರಾನ ಹಾಕೋಬೇಕು ಇನ್ನು ನೀವು ಉಷಾ ಮಿಷಿನ ತಗೊಳೋದ್ರಿಂದ ಒಂದು ವರ್ಷ ವ್ಯಾರಂಟಿನ ಕೊಡ್ತಾರೆ ಹಾಗೆ ನಿಮಗೆ ಡಿಸೈನ್ಸ್ ಸಿಗುತ್ತೆ ಡಿಸೈನ್ಸ್ನ ಕೊಡ್ತಾರೆ ಮತ್ತು ನಿಮಗೆ ಒಂದು ವರ್ಷ ಸರ್ವಿಸ್ ಕೂಡ ಇರುತ್ತೆ ನಿಮಗೆ ಡಿಮೋ ಇಡ್ಕೊಂಡು ಕೊಡ್ತಾರೆ ಸೊ ಮಧ್ಯದಲ್ಲಿ ಏನಾರು ಪ್ರಾಬ್ಲಮ್ ಆದರೂ ಕೂಡ ಐಟಮ್ ಹಾಕಿ ಹಾಕಿಕೊಟ್ಟು ಕೂಡ ನಿಮಗೆ ಬರ್ತಾರೆ ಸೊ ತುಂಬಾ ಚೆನ್ನಾಗಿದೆ ಉಷಾದಲ್ಲಿ ಸೊ ಬರೋದು ಕೂಡ ತುಂಬ ಬೇಗ ಬರ್ತಾರೆ ಕೆಲವೊಂದು ಸಲ ತುಂಬ ಬೇರೆ ಕಡೆ ಹೋಗಿದ್ರು ಒಂದೊಂದು ದಿನ ಹೆಚ್ಚು ಕಮ್ಮಿ ಲೇಟ್ ಆಗುತ್ತೆ ಸೊ ಅದೆಲ್ಲ ಫಾರ್ಮನ್ನು ಸೊ ನೀವು ಆರಾಮಾಗಿ ಮನೆಯಲ್ಲೇ ಕೂತ್ಕೊಂಡು ಹೆಣ್ಣು ಮಕ್ಕಳು ದುಡಿಬೋದು ಅಂತಂದರೆ ಸೊ ಈ ಥರ ಒಂದು ಬಿಸ್ನೆಸ್ಗಳಲ್ಲಿ ಸೊ ಸ್ವಲ್ಪ ಬಂಡವಾಳ ಹಾಕಿ ನೀವು ಮಾಡ್ಕೊಳ್ಳೋದ್ರಿಂದ ತುಂಬ ಬೆಸ್ಟ್ ಇರುತ್ತೆ ತುಂಬ ಅಂದರೆ ಇದನ್ನ ಹೇಳೋದು ಹೆಂಗೆ ಅದನ್ನು ದುಡ್ದೋರಿಗೆ ಮಾತ್ರ ಗೊತ್ತು ಅದು ಸುಮಾರು ಜನ ಅಂದ್ಕೊಂಡಿರ್ತೀರ ಮಹಿಳೆಯರು ನಾನು ಮಾಡಬೇಕು ನಾನು ಕೆಲಸ ಸ್ಟಾರ್ಟ್ ಮಾಡಬೇಕು ನಾನು ಕೂಡ ಮಾಡಬೇಕು ಅಂತ ಸುಮಾರು ಜನಕ್ಕೆ ಮನಸ್ಸಲ್ಲಿದೆ ಬಟ್ ಕೆಲವು ಆಗಿರಲ್ಲ ಸೊ ಎಲ್ಲಾನು ನೀವು ಮಾಡಬೇಕು ಅಂದರೆ ಒಂದು ಜಿ ಮುಂದೆ ಇಟ್ಟು ಬಂದು ಮಾಡಬೇಕು ಸೊ ಕಷ್ಟ ಹೆಂಗೆ ಮಾಡ್ಬಿಡುತ್ತೋ ಏನಾಗ್ಬಿಡುತ್ತೋ ಅಂತ ಭಯ ಪಡಬೇಡಿ ಸೊ ನಾನು ಮಾಡ್ತೀನಿ ಅಂತ ಮುಂದೆ ಬಂದು ಆರಾಮಾಗಿ ಮಾಡಿ ಹೆಣ್ಮಕ್ಳಿಗೆ ತುಂಬಾ ಬೆಸ್ಟ್ ಇದೆ ಇದು ಸಾಮಾನ್ಯವಾಗಿ ಎಂಬ್ರಾಯ್ಡಿಂಗ್ ಅಂದರೆ ಹೆಣ್ಮಕ್ಳಿಗೆ ಜಾಸ್ತಿ ಸೀಮಿತ ಗಂಡು ಮಕ್ಕಳಿಗಿಂತ ಸೊ ಹೆಣ್ಮಕ್ಳಿಗೆ ತುಂಬ ಜಾಸ್ತಿ ವರ್ಕ್ ಮಾಡಿ ನನ್ನ ಒಂದು ನಾವು ನಮ್ಮೂರಲ್ಲೇ ಹೆಣ್ಮಕ್ಳೇ ಜಾಸ್ತಿ ಎಂಬ್ರಾಯ್ಡಿಂಗ್ ಮಾಡ್ತಾ ಇರೋದು ಗಂಡು ಮಕ್ಕಳಿಗಿಂತ ಸೊ ತುಂಬ ಮುಂದೆ ಇದ್ದಾರೆ ಇದರಲ್ಲಿ ಸೊ ಹಾಗಾಗಿ ನೀವು ಕೂಡ ಆರಾಮಾಗಿ ಎಂಬ್ರಾಯ್ಡಿಂಗ್ ಹಾಕೊಂಡು ಕಲ್ತ್ಕೊಳ್ಳಿ ನಿಮಗೇನಾದರೂ ಮಿಷಿನ್ ಬೇಕು ಅಂದರೆ ಕೂಡ ನಮ್ಮ ಒಂದು ಶೋರೂಮಲ್ಲೂ ಕೂಡ ಅವೈಲೇಬಲ್ ಇರುತ್ತೆ ನಿಮ್ಗೆ ಏನಾದ್ರು ಉಷಾ ಫೈವ್ ಫಿಫ್ಟಿ ಬೇಕು ಅಂದರೆ ಸೊ ನನ್ನ ಮೇಲೆ ನಂಬರ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ಸೊ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಏನಾದರೂ ಉಷಾ ಮಿಷಿನ್ ಬೇಕು ಅಂದರೆ ಪರ್ಚೇಸ್ನ ಮಾಡ್ಕೊಳ್ಳಿ ಸೊ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ನಿಮಗೆ ಜಿ ಎಸ್ ಟಿ ಎಲ್ಲ ಹೋಗಿ ನಿಮಗೆ ಕಮ್ಮಿ ಆಗಿರೋದನ್ನ ಒಂದು ಐವತ್ತಕ್ಕೆ ಸಿಗ್ತಾ ಇದೆ ಮೊದಲೆಲ್ಲ ಒಂದು ಐವತ್ತೈದು ಇತ್ತು ಒಂದು ಲಕ್ಷದ ಐವತ್ತೈದು ಸಾವಿರ ಇವಾಗ ಒಂದು ಲಕ್ಷದ ಐವತ್ತು ಸಾವಿರಕ್ಕೆ ಸಿಗುತ್ತೆ